ನಾನು ಮೊದಲನೇ ಬಾರಿ ಚಿಕ್ಕ ವಯಸ್ಸಿಂದನೂ ನನಗೆ ಏನಾದ್ರೂ ಒಂದು ಹಾರುವಂತ ವಸ್ತುನ ಮಾಡಬೇಕು ಅಂತ ನನಗೆ ಒಂದು ಆಸೆ ಇತ್ತು. ಏನಾದ್ರೂ ಒಂದು ಹಾರುವಂತ ವಸ್ತುನ ನನ್ನ ಮೇಲೆ ಕೂತು ನಾನು ಮಲಗಿ ನೋಡಿದಾಗ ಅದನ್ನ ನೋಡಿ ನನಗೊಂದು ಸ್ಫೂರ್ತಿ ಬಂತು.
ಕನ್ನಡದ ಖಾಸಗಿ ವಾಹಿನಿಯ ಬಿಗ್ ಬಾಸ್ ರಿಯಾಲಿಟಿ ಶೋ ಸ್ಪರ್ಧಿ drone prathap ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟರು ಅನ್ನೋ ಸುದ್ದಿಗಳು viral ಆಗಿವೆ. ಇನ್ನ ಈ viral ಆದ ಸುದ್ದಿ ಸತ್ಯಕ್ಕೆ ದೂರ ಅನ್ನೋ ಮಾತುಗಳು ಸಹ ಕೇಳಿ ಬಂದಿದೆ. ಆದ್ರೆ ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು ಅನ್ನೋ ಕೂಗುಗಳು ಸಹ ಕೇಳಿ ಬಂದಿದೆ. ಯಾಕೆ ಅಂದ್ರೆ ಬಿಗ್ ಬಾಸ್ ನಿಂದ ಸಮಾಜಕ್ಕೆ ಏನು ಸಂದೇಶ ಅನ್ನೋ ಪ್ರಶ್ನೆಗಳು ಎದುರಾಗಿದೆ. ರಿಯಾಲಿಟಿ ಶೋ ಮೂಲಕ ಏನು ಸಮಾಜಕ್ಕೆ ಸಂದೇಶನ ಕೊಡ್ತಾ ಇದೆ ಬಿಗ್ ಬಾಸ್? drone prathap ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದಾರೆ, ಅದಕ್ಕೆ ಕಾರಣ ವಿಶೇಷ ಆಹ್ವಾನಿತರಾಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಂತ ವಿದ್ಯಾಶೇಖರ್ ಗುರೂಜಿ ಅವರು drone prathap ಅವರಿಗೆ ಒಂದು ಎಚ್ಚರಿಕೆಯನ್ನ ಕೊಟ್ಟರು. ನೀನು ಮನೆಯವರಿಂದ ದೂರ ಇರಬೇಕು, ಹತ್ತಿರ ಹೋಗಿ ಹೇಸಿಗೆ ಆಗುವ ಬದಲು ದೂರವಿದ್ದು ಧೂಪವಾಗು ಅಂತೇಳಿ drone prathapಗೆ ವಿದ್ಯಾಶೇಖರ್ ಗುರುಜಿ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಈ ಎಚ್ಚರಿಕೆಯಿಂದ ಬೇಸತ್ತಂತಹ drone prathap ಮಾನಸಿಕ ಸ್ಥಿಮಿತವನ್ನ ಕಳೆದುಕೊಂಡು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದಾನೆ ಅನ್ನೋ ಸುದ್ದಿಗಳು viral ಆಗಿವೆ. ಇನ್ನ ಈ ಸುದ್ದಿಗಳು viral ಆಗ್ತಾ ಇದ್ದಂತೆ ಬಿಗ್ ಬಾಸ್ ನಡೆಸುವಂತ ಆಯೋಜಕರು ಏನು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಇಲ್ಲ ಇಲ್ಲ ಇದು ಸುಳ್ಳು ಸುದ್ದಿ, drone prathap ಆಸ್ಪತ್ರೆಗೆ ದಾಖಲಾಗಿರೋದು ನಿಜ, ಆದ್ರೆ ಆತ್ಮಹತ್ಯೆ ಅಲ್ಲ. ಕಳೆದ ಎರಡು ದಿನಗಳಿಂದ ಊಟವನ್ನ ಮಾಡಿರ್ಲಿಲ್ಲ, ಊಟ ತಿಂಡಿ ಮಾಡಿರ್ಲಿಲ್ಲ drone prathap. ಹೀಗಾಗಿ ಅಲ್ಲಿದ್ದಂತಹ ಮಾತ್ರೆಗಳನ್ನ ಅತಿಯಾಗಿ ಸೇವಿಸಿದರ ಪರಿಣಾಮ ಅವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ, ಆದರೆ ಆತ್ಮಹತ್ಯೆ ಅಲ್ಲ ಅನ್ನೋದು ಬಿಗ್ ಬಾಸ್ ಕೊಟ್ಟಿರುವಂತಹ ಸ್ಪಷ್ಟನೆ. ಆದ್ರೆ ಮತ್ತೊಂದ್ ಕಡೆ ಏನು ಚರ್ಚೆ ನಡೀತಾ ಇದೆ ಅಂದ್ರೆ, ಇಲ್ಲ drone prathap ನಿಜಕ್ಕೂ ಆತ್ಮಹತ್ಯೆಗೆ ಪ್ರಯತ್ನ ಪಟ್ರು ಅಂತ. ಇದಕ್ಕೆ ಮಸಾಲೆ ಹಾಕಿದಂತೆ ಇದಕ್ಕೆ ಕಾರಣ ವಿದ್ಯಾಶೇಖರ್ ಗುರುಜಿ ಅವರು. ಅವತ್ತು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಂತ ವಿದ್ಯಾಶೇಖರ್ ಗುರುಜಿ ಎಲ್ಲಾ ಸ್ಪರ್ಧಾಳುಗಳಿಗೆ ಒಂದಿಷ್ಟು ಅದನ್ನ ಹಿತವಚನ ಅಂತಾದ್ರೂ ಪರಿಗಣಿಸ್ಬೋದು ಅಥವಾ ಎಚ್ಚರಿಕೆ ಅಂತಾದ್ರೂ ಪರಿಗಣಿಸ್ಬೋದು, ಒಂದಿಷ್ಟು ಕಿವಿ ಮಾತುಗಳನ್ನ ವಿದ್ಯಾಶೇಖರ್ ಗುರುಜಿ ಆಡಿದ್ರು. drone prathapಗೆ ನೀನು ಮನೆಯವರಿಂದ ದೂರ ಇರಬೇಕು, ದೂರ ಇದ್ರೆ ಧೂಪ ಆಗ್ತೀಯ, ನೀನು ಮತ್ತೆ ಮನೆಯವರ ಹತ್ತಿರ ಏನಾದ್ರೂ ಸಂಬಂಧ ಬೆಸೆದ್ರೆ ಹೇಸಿಗೆ ಆಗ್ತೀಯ ಅನ್ನೋ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಹೀಗಾಗಿ drone prathap ಈ ಹೇಳಿಕೆಯಿಂದ ವಿಚಲಿತರಾದ್ರು. ಹೀಗಾಗಿ ಮಾತ್ರೆಗಳನ್ನ ಸೇವಿಸಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅನ್ನೋದು, ಅಂದ್ರೆ ಶರಣು ಅಂದ್ರೆ ಯತ್ನ, ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದಾರೆ ಅನ್ನೋದು viral ಸುದ್ದಿ. ಆದ್ರೆ ಬಿಗ್ ಬಾಸ್ ಏನ್ ಸ್ಪಷ್ಟನೆ ಕೊಡ್ತು ಯಾವಾಗ ಈ viral ಸುದ್ದಿ ಹರಿದಾಡ್ತೋ, ಇಲ್ಲ drone prathap ಅನಾರೋಗ್ಯದಿಂದ ಆಸ್ಪತ್ರೆಗೆ ದಾಖಲಾಗಿದ್ದಾರೆ, ಸಂಜೆ ವೇಳೆಗೆ ಅವರು ಶೋಗೆ ಭಾಗವಹಿಸ್ತಾರೆ ಅಂತ. ಇಲ್ಲಿ ಪ್ರಶ್ನೆ ಉದ್ಭವವಾಗಿರೋದು, ನಿಜಕ್ಕೂ drone prathap ಆತ್ಮಹತ್ಯೆಗೆ ಪ್ರಯತ್ನ ಪಟ್ರ? ಇದು ಬಯಲಿಗೆ ಬರ್ಬೇಕಾಗಿದೆ. ಯಾಕೆ ಬಯಲಿಗೆ ಬರಬೇಕು? ಈ ಹಿಂದೆ ರಿಯಾಲಿಟಿ ಶೋ ಮೂಲಕ ಜರುಗಿರುವಂತಹ ಅನಾಹುತಗಳು ನಮ್ಮ ಕಣ್ಣು ಮುಂದೆ ಇದೆ. ಏನ್ ಅನಾಹುತ? ಇದೇ ರೀತಿ ಖಾಸಗಿ ವಾಹಿನಿಯಲ್ಲಿ ಪ್ಯಾಟೆ ಹಳ್ಳಿ ಇದ ಪ್ಯಾಟೆಗೆ ಬಂದ ಅಂತ ಒಂದು ಖಾಸಗಿ ರಿಯಾಲಿಟಿ ಶೋ ಅನ್ನ ಮಾಡಲಾಗಿತ್ತು. ಅಲ್ಲಿಗೆ ಯಾವ್ದೋ ಪಾಪ ಕಾಡು ಪ್ರದೇಶದಲ್ಲಿ ಆದಿವಾಸಿಯಾಗಿ ಜೀವನ ನಡೆಸ್ತಿದ್ದಂತ ರಾಜೇಶ್ ಅನ್ನೋ ಯುವಕನನ್ನ ರಿಯಾಲಿಟಿ ಶೋಗೆ ಸ್ಪರ್ಧಾಳುವಾಗಿ ಅವನ್ನ ಆಯ್ಕೆ ಮಾಡಿ ಆ ಒಂದು ರಿಯಾಲಿಟಿ ಶೋನಲ್ಲಿ ಆತ ಭಾಗಿಯಾದ. ಅದಾದ ನಂತರ ಏನೇನ್ ಜರುಗಿತು ಎಲ್ರಿಗೂ ಗೊತ್ತಿರೋ ವಿಚಾರ. ಆತ ಅನೇಕ ಬಾರಿ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟ. ಆ ನಂತರ ಕೊನೆಗೆ ಅವನ ಆತ್ಮಹತ್ಯೆಯಲ್ಲೇ ಶರಣಾದ. ಅಂದ್ರೆ ಯಾವ ತರ ಅಂದ್ರೆ ಕಟ್ಟಡದ ಮೇಲಿಂದ ಜಿಗಿದು ದುರಂತ ಅಂತ್ಯ ಕಂಡ ಹುಡುಗ. ರಿಯಾಲಿಟಿ ಶೋಗಳ ಮೂಲಕ ಇವರ ಭವಿಷ್ಯಗಳು ರೂಪಿತವಾಗುತ್ತೆ ಅನ್ನೋದೇ ಆದ್ರೆ, ರಾಜೇಶ್ ಅನ್ನೋ ಅಮಾಯಕ ಹುಡುಗ ಸಾವನ್ನಪ್ತ, ಆತ್ಮಹತ್ಯೆಗೆ ಶರಣಾದ. ಅದರ ಹಿಂದೆ ಮಾನಸಿಕ ಒತ್ತಡಗಳು ಕಾರಣ, ಎಲ್ಲೋ ಒಂದ್ ಕಡೆ ಈ ರಿಯಾಲಿಟಿ ಶೋನೇ ಕಾರಣ ಆಯ್ತು. ರಿಯಾಲಿಟಿ ಶೋನಲ್ಲಿ ಭಾಗಿಯಾಗಿದ್ದಂತ ರಾಜೇಶ್ ರಿಯಾಲಿಟಿ ಶೋ ಮುಗಿದ ಬಳಿಕ ಸಮಾಜದ ಸಮಾಜದಲ್ಲಿ ಯಾವ ರೀತಿ ನಡೆದುಕೋಬೇಕು, ಮತ್ತೆ ಏನು ಈ ಫ್ಯಾನ್ಸ್ ಅಂತ ಹೇಳ್ತಾರೆ ಅವ್ರ ಜೊತೆ ಯಾವ ರೀತಿ ಮಾತನಾಡಬೇಕು, ಒಂಥರ ಗಿಲ್ಟಿ ಒಳಗಾದ. ಹೀಗಾಗಿ ಆತ ಆತ್ಮಹತ್ಯೆಗೆ ಶರಣಾದ. ಒಂದು ವೇಳೆ ಅವನು ರಿಯಾಲಿಟಿ ಶೋ ಅಲ್ಲಿ ಭಾಗಿಯಾಗಿರ್ಲಿಲ್ಲ ಅನ್ನೋದೇ ಆಗಿದ್ರೆ ರಾಜೇಶ್ ಅನ್ನೋ ಯುವಕ ಆತ್ಮಹತ್ಯೆಗೆ ಶರಣ ಆಗ್ತಾ ಇರ್ಲಿಲ್ಲ ಅನ್ನೋ ಮಾತುಗಳು ಸಹ ಕೇಳಿ ಬಂದಿತ್ತು. ಈಗ ಅಂತಹುದೇ ಸನ್ನಿವೇಶಗಳು ನಿರ್ಮಾಣವಾಗುವಂತಹ ಸಾಧ್ಯತೆಗಳಿದೆ ಅನ್ನೋ ಆತಂಕಗಳು ಸಹ ಇವೆ. ಯಾಕೆ ಅಂದ್ರೆ drone prathap ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದಾರೆ. drone prathap ಈಗಾಗಲೇ ತಾನು ಹೇಳಿರುವ ಸುಳ್ಳು ಹೇಳಿಕೆಗಳಿಂದ ಸಾಕಷ್ಟು ಜನರಿಗೆ ಪರಿಚಿತನಾಗಿದ್ದಾನೆ, ಟ್ರಾಲ್ ಪೇಜ್ಗಳಿಗೆ ಆಹಾರ ಆಗಿದ್ದಾನೆ. ಇದರಿಂದನೇ ಆತ ಆಚೆ ಬಂದಿಲ್ಲ. ಈ ಮಾನಸಿಕ ಒತ್ತಡದಿಂದನೇ ಇನ್ನೂ ಆತ ಆಚೆಗೆ ಬರದ ಸಮಯದಲ್ಲಿ ಆತನನ್ನ ಬಿಗ್ ಬಾಸ್ ಆಯ್ಕೆ ಮಾಡಿದ್ದೇ ತಪ್ಪು ಅನ್ನೋ ಮಾತುಗಳು ಸಹ ಕೇಳಿ ಬಂದಿತ್ತು. ಈ ನಡುವೆ ಬಿಗ್ ಬಾಸ್ ಮನೆ ಒಳಗೆ ನಡೆಯುವಂತ ಎಡವಟ್ಟುಗಳು, ಎಡವಟ್ಟು ಮೀನ್ಸ್ ಏನು? ಈಗಾಗಲೇ ಈ ಬಿಗ್ ಬಾಸ್ ಶೋನಲ್ಲಿ ಅನೇಕ ಪ್ರಕರಣಗಳಾಗಿದೆ. ಜಾತಿ ನಿಂದನೆ ಮಾಡಿದ್ರು ಅಂತ ಹೇಳಿ ಯಾವುದೋ ಸ್ಪರ್ಧಾಳು ಮೇಲೆ ಯಾವುದೋ ಒಂದು ಸಮುದಾಯ ಹೋಗಿ ದೂರನ್ನ ಕೊಡ್ತು. ಇನ್ನ ಕಣ್ಣಿಗೆ ಖಾರದ ಪುಡಿ ಎರಚಿ ಏನೋ ಆ ಎಪಿಸೋಡ್ ನಲ್ಲಿ ಆಟ ಆಡಿದ್ರು. ಅದಾದ ನಂತರ ಅನೇಕ ಕನ್ನಡ ಪರ ಸಂಘಟನೆಗಳು ಹಾಗೆ ಇತರೆ ಸಂಘ ಸಂಸ್ಥೆಗಳು ಇಂತಹ ಕಾರ್ಯಕ್ರಮಗಳ ಅಗತ್ಯತೆ ಇಲ್ಲ, ಈ ಕಾರ್ಯಕ್ರಮಗಳು ಮಕ್ಕಳು ನೋಡೋದ್ರಿಂದ ಏನು ಉಪಯೋಗ, ಮನರಂಜನೆಗೆ ಹಲವಾರು ಕಾರ್ಯಕ್ರಮಗಳಿವೆ. ಇದೇ ಖಾಸಗಿ ವಾಹಿನಿಯಲ್ಲಿ ಅನೇಕ ಮನರಂಜನೆ ಕಾರ್ಯಕ್ರಮ ನಡೀತಾ ಇದೆ. ಆದ್ರೆ ಇಂತಹ ಎಡವಟ್ಟು, ಈ ರೀತಿಯ ಸ್ಪರ್ಧಾಳುಗಳು ಮಾಡಿಕೊಳ್ಳುವಂತಹ ಎಡವಟ್ಟು, ಪಾಪ ಬಿಗ್ ಬಾಸ್ ಆಯೋಜಕರು ಹೇಳಿರಲ್ಲ ನೀ ಮಾತ್ರೆ ನುಂಗಪ್ಪ ಅಂತ.
ಅಥವಾ ಬಿಗ್ ಬಾಸ್ ಆಯೋಜಕರು ಹೇಳಿರಲ್ಲ ಸ್ಪರ್ಧಾಳುಗಳಿಗೆ, ಇಲ್ಲ ಯಾವುದೋ ಒಂದು ಜಾತಿಯ ನಿಂದನೆ ಮಾಡುವಂತ. ಆದ್ರೆ ಸ್ಪರ್ಧಾಳುಗಳು ಮಾಡುವಂತ ಎಡವಟ್ಟಿನಿಂದ ಆಯೋಜಕರಿಗೂ ಒಂದ್ ರೀತಿಯ ತಲೆನೋವು, ಅಂತ ತಲೆನೋವು ಬಿಗ್ ಬಾಸ್ ಆಯೋಜಕರಿಗೆ ಬಂದಿದೆ. ಒಂದು ವೇಳೆ drone prathap ನಿಜಕ್ಕೂ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ರೆ ಆಯೋಜಕರ ಮೇಲೆ ಕಂಪ್ಲೇಂಟ್ ದಾಖಲಾಗೋದ್ರಲ್ಲಿ ನೋ ಡೌಟ್. ಹಾಗೆ drone prathap ಮೇಲೂ ಸಹ ಕೇಸ್ ಬೀಳುತ್ತೆ. ಏನ್ ಕೇಸ್ ಬೀಳುತ್ತೆ? ಆತ್ಮಹತ್ಯೆಗೆ ಪ್ರಚೋದನೆ ನೀಡೋದು ಎಷ್ಟು ತಪ್ಪೋ, ಆತ್ಮಹತ್ಯೆಗೆ ಪ್ರಯತ್ನ ಪಡೋದು ಅಷ್ಟೇ ತಪ್ಪು. ಬಿಗ್ ಬಾಸ್ ಸಂಸ್ಥೆ ಹೇಳ್ತಾರೆ ಅಥವಾ ಬಿಗ್ ಬಾಸ್ ಆಯೋಜಕರು ಹೇಳ್ತಾರೆ, ಇಲ್ಲ drone prathap ಪಾಪ ಎರಡು ದಿನದಿಂದ ಊಟ ಮಾಡಿರ್ಲಿಲ್ಲ, ಊಟ ತಿಂಡಿ ಮಾಡದೇ ಇರೋ ಕಾರಣ ಮಾತ್ರೆಗಳನ್ನ ಅತಿಯಾಗಿ ಸೇವಿಸ್ಬಿಟ್ರು, ಹೀಗಾಗಿ ಆಸ್ಪತ್ರೆಗೆ ದಾಖಲಾಗಿದ್ರು, ಆತ್ಮಹತ್ಯೆಗೆಲ್ಲ ಅವರು ಪ್ರಯತ್ನ ಪಟ್ಟಿಲ್ಲ ಅನ್ನೋದು ಬಿಗ್ ಬಾಸ್ ಆಯೋಜಕರ ವಾದ. ಆದ್ರೆ ಜನ ಏನ್ ಕೇಳ್ತಾ ಇದ್ದಾರೆ ಅಂದ್ರೆ, ಅಂತಹ ಬರಬಾರದೇ ಇರುವಂತಹ ಕಾಯಿಲೆ ಯಾವುದು? ಅಷ್ಟು ಮಾತ್ರೆಗಳನ್ನ ನುಂಗುವಂತ ಹೇಳಿದಂತಹ ಡಾಕ್ಟರ್ ಯಾರು ಡ್ರೋನ್ ಪ್ರತಾಪ್ಗೆ? ಒಬ್ಬ ಸೈಂಟಿಸ್ಟ್ ಆಗ್ತೀನಿ, ಡ್ರೋನ್ನ ಕಂಡಿಡ್ದಿದ್ದೀನಿ, ಮತ್ತೆ ನಾನು ಪುಟ್ಟಿದ್ದೆದ್ದು ನಾನೊಬ್ಬ ವಿಜ್ಞಾನಿ ಅನ್ನೋದನ್ನ ಸಾಬೀತು ಮಾಡ್ತೀನಿ ಅಂತ ಹೇಳುವಂತಹ drone prathap ಎಷ್ಟು ಮಾತ್ರೆಯನ್ನ ಸೇವಿಸಬೇಕು? ಒಂದು ವೇಳೆ ಅನಾರೋಗ್ಯಕ್ಕೆ ತುತ್ತಾಗಿದ್ರೆ ಇಷ್ಟು ಮಾತ್ರೆಗಳನ್ನ ಏಕಕಾಲದಲ್ಲಿ ಸೇವಿಸ್ಬೇಕಾ ಅನ್ನೋ ಪರಿಜ್ಞಾನ ಇಲ್ಲದೆ ಇರುವಂತಹ ಅಮಾಯಕನ, ಇಂತಹ ಅಮಾಯಕನನ್ನ ಬಿಗ್ ಬಾಸ್ ಆಯೋಜಕರು ಈ ಒಂದು ಶೋಗೆ ಸ್ಪರ್ಧಾಳು ಆಗಿ ಆಯ್ಕೆ ಮಾಡಿದ್ರ ಇತ್ಯಾದಿ ಪ್ರಶ್ನೆಗಳು ಉದ್ಭವ ಆಗುತ್ತೆ. ಯಾಕಂದ್ರೆ ಜನರನ್ನ ಯಾರನ್ನು ಮೂರ್ಖರನ್ನಾಗಿ ಮಾಡಕ್ಕಾಗಲ್ಲ. ಏನ್ ನಡೀತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ? ಮನರಂಜನೆ. ಇದು ಮನರಂಜನೆನಾ? ಮಾನವ ಹಕ್ಕುಗಳ ಉಲ್ಲಂಘನೆ ಜರುಗ್ತಾ ಇದೆ, ಲಾ ಅಂಡ್ ಆರ್ಡರ್ಗಳನ್ನ ಬ್ರೇಕ್ ಮಾಡಲಾಗ್ತಾ ಇದೆ. ಮನರಂಜನೆಯ ಜೊತೆ ಎಡವಟ್ಟುಗಳನ್ನ ಮಾಡಿಕೊಂಡಿರುವಂತಹ ಬಿಗ್ ಬಾಸ್ ಆಯೋಜಕರು ಏನ್ ಹೇಳ್ತಾರೆ ಅಂದ್ರೆ, drone prathap ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಇದರ ಸತ್ಯಾಸತ್ಯತೆ ಹೊರಬರಬೇಕಾಗಿದೆ. ಯಾಕೆ ಅಂದರೆ ರಾಜೇಶ್ನಂತ ಅಮಾಯಕನನ್ನ ಕಳೆದುಕೊಂಡಿದ್ದೀವಿ. ರಿಯಾಲಿಟಿ ಶೋನಲ್ಲಿ ಭಾಗಿಯಾಗಿದ್ದಂತ ರಾಜೇಶ್ ಆ ನಂತರ ಆತ್ಮಹತ್ಯೆಗೆ ಶರಣಾಗಿದ್ದ. ಕಟ್ಟಡದ ಮೇಲಿಂದ ಜಿಗಿದು ದುರಂತ ಅಂತ್ಯ ಕಂಡಿದ್ದ. ಯಾವುದೇ ಸಾಲ ಮಾಡಿರಲಿಲ್ಲ ಆತ. ಕಾರಣ ರಿಯಾಲಿಟಿ ಶೋನಲ್ಲಿ ಭಾಗಿಯಾಗಿದ್ದೇ ಕಾರಣ ಅನ್ನೋ ಆರೋಪಗಳು ಅವತ್ತು ಕೇಳಿ ಬಂದಿತ್ತು. ಈಗ ಡ್ರೋನ್ ಪ್ರತಾಪ್ಗೂ ಅಂತಹುದೇ ಸನ್ನಿವೇಶಗಳನ್ನ ನಿರ್ಮಾಣ ಮಾಡ್ಕೊಡ್ತಾ ಇದ್ದಾರೆ ಆಯೋಜಕರು. ಯಾಕೆ ಅಂದ್ರೆ ತನ್ನ ಹೇಳಿಕೆಗಳು ಸುಳ್ಳುಗಳಿಂದ ಈಗಾಗಲೇ ಡಿಸ್ಟರ್ಬ್ ಆಗಿದ್ದಾನೆ. ಸಾಕಷ್ಟು ಜನ ಆತನನ್ನ ಹೊಗಳಿದ್ರೆ ಇನ್ನೂ ಕೆಲವರು ಟೀಕೆಗೆ ಗುರಿಪಡಿಸ್ತಾ ಇದ್ದಾರೆ. ಎಸ್, ಆತ ಸುಳ್ಳು ಹೇಳ್ದ, ಕಾಗೆ ಹಾರಿಸ್ತಾ ಇತ್ಯಾದಿ, ಇದರಿಂದನೇ ಅವನ ಆಚೆ ಬಂದಿಲ್ಲ. ಇಂತಹ ಸಂದರ್ಭದಲ್ಲಿ ಅವನನ್ನ ಬಿಗ್ ಬಾಸ್ ಸ್ಪರ್ಧೆಗೆ ಆಯ್ಕೆ ಮಾಡಿದ್ದು ಎಷ್ಟು ಸರಿ? ಈಗ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿರೋದು ಎಷ್ಟು ಸರಿ? ನಿಜಕ್ಕೂ ಆತ ಆತ್ಮಹತ್ಯೆಗೆ ಪ್ರಯತ್ನ ಪಟ್ನ? ಆ ಆತ್ಮಹತ್ಯೆಗೆ ವಿದ್ಯಾಶೇಖರ್ ಗುರೂಜಿ ಅವರು ಅವತ್ತು ಕೊಟ್ಟಂತ ಎಚ್ಚರಿಕೆ ಕಾರಣನ? ಇತ್ಯಾದಿ ಎಲ್ಲಾ ಪ್ರಶ್ನೆಗಳಿಗೂ ಸಹ ಆಯೋಜಕರು ಸ್ಪಷ್ಟನೆ ಕೊಡಬೇಕಾಗಿದೆ. ಆದ್ರೆ ಆಯೋಜಕರು ಇಲ್ಲ ಇಲ್ಲ ಅನಾರೋಗ್ಯದಿಂದ ಆತ ಆಸ್ಪತ್ರೆಗೆ ದಾಖಲಾಗಿದ್ದ, ಶೋಗೆ ಸಂಜೆ ವೇಳೆ ಭಾಗಿಯಾಗ್ತಾನೆ ಅಂದಿದ್ದಾನೆ. ಬಟ್ ಇದನ್ನ ತನಿಖೆ ನಡೆಸಬೇಕಾಗಿದೆ. ಯಾವುದೇ ಕಾರಣಕ್ಕೂ ಯಾವುದೋ ಖಾಸಗಿ ವಾಹಿನಿಯ ಕಾರ್ಯಕ್ರಮ ಅಂತೇಳಿ ಸಂಬಂಧಪಟ್ಟವರು ಇದನ್ನ ತನಿಖೆ ನಡೆಸದಿದ್ರೆ ಸಮಾಜಕ್ಕೆ ತಪ್ಪು ಸಂದೇಶವನ್ನ ಕೊಡ್ತೀವಿ. ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಈ ಸ್ಪರ್ಧಾಳುಗಳನ್ನ ರೋಲ್ ಮಾಡೆಲ್ ಆಗಿ ನೋಡ್ತಾ ಇದ್ದಾರೆ. ಆದರೆ ಮಾನಸಿಕ ಅಸ್ವಸ್ಥರ ರೀತಿಯಲ್ಲಿ ಸ್ಪರ್ಧಾಳುಗಳು ಆತ್ಮಹತ್ಯೆಗೆ ಪ್ರಯತ್ನ ಪಡುವುದು ಅಥವಾ ಒಂದು ಜಾತಿಯ ನಿಂದನೆಯನ್ನ ಮಾಡುವುದು ಅಥವಾ ಜೀವಕ್ಕೆ ಅಪಾಯವಾಗುವಂತಹ ಆಟಗಳನ್ನ ಆಡುವುದು, ಈ ರೀತಿ ಎಲ್ಲ ಮಾಡುವುದರಿಂದ ಸಮಾಜಕ್ಕೆ ತಪ್ಪು ಸಂದೇಶಗಳು ಕೊಡೋದು ಎಷ್ಟು ಸರಿ ಅನ್ನೋ ಸಹ ಪ್ರಶ್ನೆ ಉದ್ಭವ ಆಗುತ್ತೆ. drone prathap ಅನಾರೋಗ್ಯಕ್ಕೆ ತುತ್ತಾಗಿದ್ದಾನೆ ಅಂದ್ರೆ ಆತನಿಗೆ ಬಂದಿರುವಂತಹ ಅನಾರೋಗ್ಯ ಆದ್ರೂ ಏನು? ಎರಡು ದಿನದಿಂದ ಊಟ ತಿಂಡಿ ಮಾಡಿರಲಿಲ್ಲ, ಯಾಕೆ? ರೇಷನ್ ಇರಲಿಲ್ಲ? ಆಯೋಜಕರು ರೇಷನ್ ತಂದು ಕೊಟ್ಟಿರ್ಲಿಲ್ವಾ ಡ್ರೋನ್ ಪ್ರತಾಪ್ಗೆ? ಅಥವಾ ಎರಡು ದಿನದಿಂದ ಊಟ ತಿಂಡಿ ಮಾಡಬಾರ್ದು ಅಂತ ಏನಾದ್ರೂ ಟಾಸ್ಕ್ ಏನಾದ್ರೂ ಕೊಟ್ಟಿದ್ರಾ? ಎಂತಹುದು ಇಲ್ಲ. ಒಂದು ವೇಳೆ ಇಲ್ಲ ಅನಾರೋಗ್ಯಕ್ಕೆ ತುತ್ತಾಗಿದ್ದ ಅನ್ನೋದೇ ಆಗಿದ್ರೆ ಅಂತಹ ಯಾವುದು ಮಾತ್ರೆಗಳವು ಏಕಕಾಲದಲ್ಲಿ ಅಷ್ಟೂ ಮಾತ್ರೆಗಳನ್ನ ಸೇವಿಸಿ ಸೇವಿಸುವಂತ ಹೇಳಿದಂತ ವೈದ್ಯರು ಯಾರು? ಒಬ್ಬ ವಿಜ್ಞಾನಿ ಆಗುವ ಬಯಕೆ ಹೊಂದಿರುವಂತಹ ಡ್ರೋನ್ ಪ್ರತಾಪನಿಗೆ ತಾನು ಎಷ್ಟು ಮಾತ್ರೆಗಳನ್ನ ಸೇವಿಸಬೇಕು ಅನ್ನೋಷ್ಟು ಪರಿಜ್ಞಾನ ಇಲ್ಲದಂತ ಅಮಾಯಕ ಇಂತಹ ಸ್ಪರ್ಧೆಗೆ ಬೇಕಿತ್ತ ಅನ್ನೋ ಚರ್ಚೆಗಳು ಸಹ ಉದ್ಭವವಾಗಿದೆ. ಅಥವಾ ಟಿ ಆರ್ ಪಿಗಾಗಿ ಇದೊಂದು ಡ್ರಾಮಾನ, ಗೆಲುವಿಗಾಗಿ ಹೂಡಿದಂತಹ ಷಡ್ಯಂತ್ರನ, ಜನರಿಂದ ಸಿಂಪತಿ ಗಿಟ್ಟಿಸಿಕೊಳ್ಳಲಿಕ್ಕೆ ಅಥವಾ ಇದರಿಂದ ಪ್ರಚಾರ ಪಡೆಯಲಿಕ್ಕೆ drone prathap ಗೊತ್ತಿದ್ರು ನಿಜಕ್ಕೂ ಮಾತ್ರೆಗಳನ್ನ ಸೇವಿಸದ್ನ, ಒಂದು ಗೆಲುವಿಗಾಗಿ ಇಷ್ಟೆಲ್ಲ ರಿಸ್ಕ್ ಅನ್ನ ತೆಗೆದುಕೊಳ್ಳುವಂತ ಅಗತ್ಯತೆ ಇದೆಯಾ? ಯಾವುದೋ ಒಂದು ಶೋನ ಗೆಲುವಿಗಾಗಿ ಸ್ಪರ್ಧಾಳುಗಳು ತಮ್ಮ ಜೀವನ ಜೀ ಜೀವದ ಮೇಲೆ ಭಯ ಬಿಟ್ಟು ಇಂತಹ ಪ್ರಯತ್ನಗಳನ್ನ ಪಡ್ತಾ ಇದ್ದಾರಾ? ಇಂದ ಇತ್ಯಾದಿ ಪ್ರಶ್ನೆಗಳಿಗೆ ಸಂಬಂಧಪಟ್ಟವರು ಸ್ಪಷ್ಟನೆಯನ್ನ ಕೊಡಬೇಕಾಗಿದೆ. ನಿಜಕ್ಕೂ ಆತ ಅನಾರೋಗ್ಯದಿಂದ ಮಾತ್ರೆಗಳನ್ನ ಸೇವಿಸಿದ್ದೇ ಆದ್ರೆ ತಪ್ಪಿಲ್ಲ. ಬಟ್ ಅಷ್ಟು ಮಾತ್ರೆಗಳನ್ನ ಏಕಕಾಲದಲ್ಲಿ ಸೇವಿಸಿದ್ದು ಯಾಕೆ? ಈ ರೀತಿ ಆಸ್ಪತ್ರೆಗೆ ದಾಖಲಾಗುವ ದಾಖಲಾಗುವ ರೀತಿಯಲ್ಲಿ ಮಾತ್ರೆಗಳನ್ನ ಸೇವಿಸಿದ್ದೇಕೆ? ಗೊತ್ತಿರ್ಲಿಲ್ವಾ? ಇತ್ಯಾದಿ ಪ್ರಶ್ನೆಗಳು ಉದ್ಭವ ಆಗುತ್ತೆ. ಬೀಸದೊಣ್ಣೆಯಿಂದ ಪಾರಾಗಬೇಕು ಅನ್ನೋ ನಿಟ್ಟಿನಲ್ಲಿ ಬಿಗ್ ಬಾಸ್ ಆಯೋಜಕರು ಅಥವಾ ಸುಳ್ಳು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೋ, ಅಥವಾ ಅವ್ನು ನಿಜಕ್ಕೂ ಆತ್ಮಹತ್ಯೆಗೆ ಪ್ರಯತ್ನ ಪಟ್ನೋ, ಅಥವಾ ಟಿ ಆರ್ ಪಿಗಾಗಿ ಇದೊಂದು ಡ್ರಾಮಾನೋ ಇತ್ಯಾದಿ ಅನೇಕ ಪ್ರಶ್ನೆಗಳು ವೀಕ್ಷಕರನ್ನ ಕಾಡ್ತಾ ಇದೆ. ಹೀಗಾಗಿ ಸಂಬಂಧಪಟ್ಟವರು ಇದನ್ನ ಗಮನಿಸಬೇಕು. ಯಾಕೆ ಅಂದ್ರೆ ದಿನನಿತ್ಯ ಆತ್ಮಹತ್ಯೆಗಳ ಸಂಖ್ಯೆ ಹೆಚ್ಚುತ್ತಾ ಇದೆ. ಬೆಂಗಳೂರಿನಂತಹ ಸಿಟಿ ಪ್ರದೇಶಗಳಲ್ಲಿ ಸರಾಸರಿ ಆರರಷ್ಟು ಜನ ಪ್ರತಿನಿತ್ಯ ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ಸಂಸ್ಥೆ ಕೊಟ್ಟಿರುವಂತಹ ವರದಿ ಇದು. ಇಂತಹ ಸಂದರ್ಭದಲ್ಲಿ ಲಕ್ಷಾಂತರ ಜನ ಪ್ರತಿನಿತ್ಯ ಇವರನ್ನ ನೋಡುತ್ತಾರೆ, ಅಂದ್ರೆ ಸ್ಪರ್ಧಾ ಸ್ಪರ್ಧಾಳುಗಳನ್ನ ನೋಡ್ತಾರೆ. ಇಂತಹವರು ಮಾತ್ರೆಗಳನ್ನ ನುಂಗಿ ಆಸ್ಪತ್ರೆಗೆ ದಾಖಲಾಗ್ತಾರೆ. ಇದು ಆತ್ಮಹತ್ಯೆ ಅಲ್ಲ, ಅನಾರೋಗ್ಯಕ್ಕೆ ತುತ್ತಾಗಿದ್ದಂತ drone prathap ಮಾತ್ರೆಗಳನ್ನ ಸೇವಿಸಿದ್ರು ಅಂತ ಆಯೋಜಕರು ಸ್ಪಷ್ಟನೆಯನ್ನ ಕೊಡ್ತಾರೆ. ಮತ್ತೊಂದ್ ಕಡೆ ಇದಕ್ಕೆ ವಿದ್ಯಾಶೇಖರ್ ಗುರೂಜಿ ಕಾರಣ, ಅವ್ರು ಆ ರೀತಿ ಮಾತನಾಡಬಾರ್ದಿತ್ತು ಅವತ್ತು ಅಂತ ಕೆಲವರು ವಾದವನ್ನ ಮಂಡಿಸ್ತಾರೆ. ಹೀಗೆ ಇತ್ಯಾದಿ ಅನೇಕ ಪ್ರಶ್ನೆಗಳನ್ನ ಈ ಒಂದು ಘಟನೆ ಹುಟ್ಟಿ ಹಾಕಿದೆ. ಹೀಗಾಗಿ ಇದರ ತನಿಖೆ ನಡೀಬೇಕು. ನಿಜಕ್ಕೂ ಅವ್ರ ಆತ್ಮಹತ್ಯೆಗೆ ಪ್ರಯತ್ನ ಪಟ್ರ ಅಥವಾ ನಿಜಕ್ಕೂ ಆತ ಅನಾರೋಗ್ಯಕ್ಕೆ ತುತ್ತಾಗಿದ್ನ? ಅನಾರೋಗ್ಯಕ್ಕೆ ತುತ್ತಾಗಿದ್ರೆ ಆತನಿಗೆ ಪರಿಜ್ಞಾನ ಇರ್ಲಿಲ್ವಾ ಇಷ್ಟು ಮಾತ್ರೆಗಳನ್ನ ಸೇವಿಸಬೇಕು ಅನ್ನೋದು? ಅಥವಾ ಬೇಕು ಅಂತಲೇ ಜನರ ಸಿಂಪತಿಗಾಗಿ ಇಂತಹ ಪ್ರಯತ್ನವನ್ನ ಪಟ್ನ? ಒಂದು ಗೆಲುವಿಗಾಗಿ ಈ ರೀತಿಯ ಪ್ರಯತ್ನಗಳನ್ನ ಪಡುವಷ್ಟು ಕೀಳು ಮಟ್ಟಕ್ಕೆ ಸ್ಪರ್ಧಾಳುಗಳು ಇಳಿತಾರ? ತನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ, ಒಂದು ರಿಸ್ಕ್ ತೆಗೆದುಕೊಳ್ಳೋಣ, ಜನರ ಸಿಂಪತಿಯನ್ನ ಗಿಟ್ಟಿಸಿಕೊಳ್ಳೋಣ ಅಂತ drone prathap ಈ ರೀತಿ ಏನಾದ್ರೂ ಪ್ಲಾನ್ ಮಾಡಿದ್ನ? ಇತ್ಯಾದಿ ಅನೇಕ ಪ್ರಶ್ನೆಗಳು ಎದುರಾಗಿದೆ. ಹೀಗಾಗಿ ಇದರ ತನಿಖೆ ನಡಿ ನಡಿಬೇಕಾಗಿದೆ. ವೀಕ್ಷಕರಿಗೆ ಇದರ ಸತ್ಯಾಸತ್ಯತೆ ತಿಳಿಬೇಕಿದೆ. ಯಾಕಂದ್ರೆ ರಾಜೇಶ್ನಂತಹ ಅಮಾಯಕನನ್ನ ಕಳೆದು ಕಳೆದುಕೊಂಡಿರುವಂತಹ karnataka ದ ಜನ ಮತ್ತೊಂದು ಈ ರೀತಿಯ ಅನಾಹುತಗಳು ರಿಯಾಲಿಟಿ ಶೋಗಳ ಮೂಲಕ ಜರುಗಬಾರ್ದು, ಮಾನಸಿಕ ಸ್ಥಿಮಿತಗಳನ್ನ ಕಳೆದುಕೊಳ್ಬಾರ್ದು. ಶೋ ನಡೆಯುತ್ತೆ, ಶೋ ನಡೆದ ಬಳಿಕ ಇವರ ಮಾನಿಕ ಮಾನಸಿಕ ಸ್ಥಿಮಿತಗಳು ಯಾವ ರೀತಿ ಇರುತ್ತೆ? ಒಂದು ರೀ ಒಂದು ಸಲ ಆತ್ಮಹತ್ಯೆಗೆ ಯೋಚಿಸಿದ್ರೆ ಸಾಕು ಅಂತವರು ಆತ್ಮಹತ್ಯೆ ಪ್ರಯತ್ನಗಳನ್ನ ಪಡ್ತಾ ಇರ್ತಾರೆ ಅಂತ ಮನೋವೈದ್ಯರು ಈಗಾಗಲೇ ಹೇಳ್ತಾರೆ. ಸಾಕಷ್ಟು ಜನ ಹೇಳಿದ್ದಾರೆ. ಹೇಳಿರುವ ರೀತಿ ನಡೆದಿರುವಂತಹ ಅನೇಕ ಪ್ರಕರಣಗಳು ನಮ್ಮ ಕಣ್ಮುಂದೆ ಇದೆ. ಹೀಗಿದ್ದಾಗ drone prathap ನಿಜಕ್ಕೂ ಆತ ಆತ್ಮಹತ್ಯೆಗೆ ಏನಾದ್ರೂ ಪ್ರಯತ್ನ ಪಟ್ಟಿದ್ರೆ ಸೂಕ್ತ ಚಿಕಿತ್ಸೆ ಆತನಿಗೆ ಸಿಗಬೇಕಾಗಿದೆ. ಮತ್ತೆ ಆಯೋಜಕರ ವಿರುದ್ಧವೂ ಸಹ ವಿಚಾರಣೆ ನಡೆಸಬೇಕಾಗಿದೆ. ಏನ್ ಇಂತಹ ಎಡವಟ್ಟುಗಳು, ಮನರಂಜನೆಗಾಗಿ ಈ ರೀತಿಯ ಘಟನೆಗಳು ಜರುಗೋದು ಎಷ್ಟು ಸರಿ?
ಇತ್ಯಾದಿ ಅನೇಕ ಪ್ರಶ್ನೆಗಳನ್ನ ಹುಟ್ಟು ಹಾಕಿದೆ. ಆದ್ರೆ ಆಯೋಜಕರು ಹೇಳ್ತಾ ಇದ್ದಾರೆ ಸಂಜೆ ವೇಳೆಗೆ ಶೋಗೆ ಬರ್ತಾನೆ ಅಂತ. ಶೋಗ್ ಬರ್ಲಿ, ಆತ ಏನಾದ್ರೂ ಅಲ್ಲಿ ಆಕ್ಟ್ ಆದ್ರೂ ಮಾಡ್ಲಿ ಅಥವಾ ಆಟ ಆದ್ರೂ ಆಡ್ಲಿ, ಆದ್ರೆ ಆತ ನಿಜಕ್ಕೂ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದ ಅನ್ನೋದ್ರೆ ಇದನ್ನ ಗಂಭೀರವಾಗಿ ಪರಿಗಣಿಸಿ ಆತನಿಗೆ ಏನು ಸೂಕ್ತ ಚಿಕಿತ್ಸೆಯನ್ನ ಕೊಡಬೇಕು, ಸಂಬಂಧಪಟ್ಟವರು ಅದಕ್ಕೆ ಸೂಕ್ತ ಚಿಕಿತ್ಸೆಯನ್ನ ಕೊಡಿಸ್ಬೇಕು. ಇಲ್ಲದಿದ್ರೆ ಸಮಾಜಕ್ಕೆ ತಪ್ಪು ಸಂದೇಶ ರವಾನೆ ಆಗುತ್ತೆ. ಇದರ ಸತ್ಯಾಸತ್ಯತೆ ಏನು ಅನ್ನೋದನ್ನ ಸಂಬಂಧಪಟ್ಟವರೇ ತಿಳಿಸ್ಬೇಕಾಗಿದೆ. ಇಲ್ಲದೇ ಇದ್ರೆ ಸಮಾಜಕ್ಕೆ ನಾವು ತಪ್ಪು ಸಂದೇಶ ಕೊಟ್ಟಂಗಾಗುತ್ತೆ. ಡ್ರೋನ್ ಪ್ರತಾಪ್ನದ್ದು ಡ್ರಾಮಾನೋ ಅಥವಾ ಆತ್ಮಹತ್ಯೆ ಪ್ರಯತ್ನ ಪಟ್ಟಿದ್ದು ನಿಜವೋ ಅಥವಾ ಅನಾರೋಗ್ಯವೋ, ಇವೆಲ್ಲದಕ್ಕೂ ಸಂಬಂಧಪಟ್ಟವೇ ಸಂಬಂಧಪಟ್ಟವರೇ ಉತ್ತರ ಹೇಳ್ಬೇಕಾಗಿದೆ.